ನನ್ನ ಹೆಸರು ಸಿಂಧು. ನಾನು ಶ್ರೀ ಕಲಾನಿಕೇತನ್ ಕಾಲೇಜಿಂದ ಬಂದಿದ್ದೀನಿ, ಮೈಸೂರು. ನಾನು ಫಸ್ಟ್ ಟೈಮ್ ಲಲಿತಾ ಅಕಾಡೆಮಿಗೆ ಸೆಲೆಕ್ಟ್ ಆಗಿದ್ದು, ಇಲ್ಲಿ ಬಂದು ವರ್ಕ್ ಮಾಡಿ ತುಂಬ ಖುಷಿಯಾಗಿದೆ.
ಹಾಯ್, ನನ್ನ ಹೆಸರು ಉಷಾ ಅಂತ. ನಾನು ಇದೇ ಫಸ್ಟ್ ಟೈಮ್ ಕ್ಯಾಂಪ್ನ ಅಟೆಂಡ್ ಮಾಡ್ತಾ ಇರೋದು ಲಲಿತಕಲಾ ಅಕಾಡೆಮಿಲಿ. ಆಮೇಲೆ ಇಲ್ಲೆಲ್ಲ ವರ್ಕ್ ಮಾಡಿ ಖುಷಿ ಆಯಿತು. ನಾನು ಇದೇ ಫಸ್ಟ್ ಟೈಮ್ ನಾನು ಈ ಥರ ವರ್ಕ್ ಮಾಡ್ತಾ ಇರೋದು.
ನಮಸ್ತೆ, ನಾನು MN Narasimhamurthy, ಕಲಾವಿದ. ವೃತ್ತಿಯಲ್ಲಿ ನಾನು ಚಿತ್ರಕಲಾ ಶಿಕ್ಷಕನಾಗಿ ಹೆಬ್ಬಾಳದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಈ ಉತ್ತಮ ಕಲಾಕೃತಿಗಳು ಮೂಡಿಬರಲು ನಾನು ಮಾರ್ಗದರ್ಶನ ನೀಡಿದೆ ಅಷ್ಟೇ. ಆದರೆ ಪ್ರತಿಯೊಂದೂ ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಒಂದು ಕನಸು ಈ ಕಲಾಕೃತಿಗಳು ಉತ್ತಮವಾಗಿ ಮೂಡಿಬರಲು ವಿದ್ಯಾರ್ಥಿಗಳ ಕೊಡುಗೆ ಅಪಾರ. ಕಾರಣ, ಈ 6 ದಿನ ಕ್ಯಾಂಪಲ್ಲಿ ಒಂದು 5 ದಿನಗಳು ಅವರು ಹಗಲು ರಾತ್ರಿ ಈ ಕೆಲಸ ಮಾಡಿದ್ರು. ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಒಂದು ನಿಶ್ಚಯ ಮಾಡಿಕೊಂಡು ಈ ಕಾರ್ಯಾಗಾರಕ್ಕೆ ಪ್ಲಾನ್ ಮಾಡಿದಾಗ ನಾವು ಯಾಕೆ ಚಾಲೆಂಜಿಂಗಾಗಿ ತೊಗೊಂಡು ಕಲರ್ ಲಿನೋ ಕಲರ್ ವುಡ್ನ ನಾವು ಮಾಡಬಾರ್ದು ಅಂತ ಪ್ಲಾನ್ ಮಾಡಿದಾಗ ವಿದ್ಯಾರ್ಥಿಗಳ ಸಪೋರ್ಟ್ ತುಂಬ ಸಿಕ್ತು. ಹಾಗಾಗಿ 2 ಕಲರ್ಗೆ ಹೋದ್ವಿ. ಕೆಲವರು 3, 4, 5 ಕಲರ್ ಇಂಪ್ರೆಷನ್ ತನಕ ಹೋಗಿ ಕಲಾಕೃತಿಗಳನ್ನ ಉತ್ತಮವಾಗಿ ಮೂಡಿ ಬರಲು ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ನಾನು ಮೊದಲಾಗಿ ಕರ್ನಾಟಕ ಲಲಿತಕಲಾ ಅಕಾಡೆಮಿ ಹಾಗೂ ವೈಯಕ್ತಿಕವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಇದು ಪ್ರಪ್ರಥಮವಾಗಿ ಕೆಲಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಅಂತ. ಅವರಿಗೆ ಹಿಂದೆ ಯಾವುದೇ ರೀತಿ ಹಿನ್ನೆಲೆ ಇಲ್ಲ. ಆದರೂ ಕೂಡ ತಾಂತ್ರಿಕವಾಗಿಯೂ ಕೂಡ ತುಂಬ ಉತ್ತಮ ಮಟ್ಟದ ಕೃತಿಗಳನ್ನ ರಚಿಸಿದ್ದಾರೆ. ಬಹುಶಃ ಅವರ ಆಯೋಜಕರೇನಿದ್ದಾರೆ ಅವರು ತುಂಬ ಹಿಂದೆ ನಿಂತು ಒಳ್ಳೆಯ ರೀತಿಯ ಗೈಡ್ ಮಾಡಿರೋದ್ರಿಂದನೇ ಈ ರೀತಿಯ ಕೃತಿಗಳು ಬರಲಿಕ್ಕೆ ಸಾಧ್ಯ. ಮತ್ತು ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದೇನು ಅಂತಂದರೆ ವಿಷಯಗಳು ಕೂಡ ಬಹಳ ವಿಭಿನ್ನವಾಗಿದ್ದಾವೆ. ಯಾವುದೇ ಒಂದು ವಿಷಯಗಳು ಕಾಣ್ತಾ ಇಲ್ಲ ಇಲ್ಲಿ. ಅವರ ಅನೇಕ ವಿಚಾರಗಳು, ಅನೇಕ ವಿಷಯಗಳನ್ನು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ವಿದ್ಯಾರ್ಥಿಗಳು. ಇದರಲ್ಲಿ ಕೆಲವೊಂದು ಕಡೆ ಹಳೆಯ ಸಬ್ಜೆಕ್ಟ್ಸ್ ಆದ ಇದು ಏನಂದರೆ ಹಳ್ಳಿ ಜೀವನ ಆಗಿರ್ಬೋದು, ಈ ಥರದ್ರದ್ದು ಜೊತೆಗೇ ಇಂದಿನ ಸಮಕಾಲೀನ ಜೀವನದ ವಿಷಯಗಳು ಕೂಡ ಇಲ್ಲಿ ಕಾಣ್ಬರ್ತಾ ಇದ್ದಾವೆ.